ಸ್ನೇಹಿತರೆ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುವಂತಹ ರುಚಿಯಾದಂತಹ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡ್ಕೊಳ್ಳೋದು ರುಚಿಯಾಗಿ ಸುಲಭವಾಗಿ ತೋರಿಸ್ಕೊಡ್ತೀನಂತೆ. ಇದಕ್ಕೆ ಏನೇನು ಪದಾರ್ಥ ಬೇಕು ಎಲ್ಲವನ್ನು ಹೇಳ್ತೀನಿ ನೋಡಿರಿ. ಮೊದಲಿಗೆ ನಾನಿಲ್ಲಿ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದು ನಾಟಿ ನೆಲ್ಲಿಕಾಯಿ ಅಂತಾರೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಇದೆ, ಆದರೆ ನೆಲ್ಲಿಕಾಯಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ಒಳ್ಳೆ ನೆಲ್ಲಿಕಾಯಿನ ನೋಡಿ ತೊಗೊಳ್ರಿ. ನಾನಿಲ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಕೆ ಜಿ ಆಗಷ್ಟು ನೆಲ್ಲಿಕಾಯಿ ಇತ್ತು. ಇದರಲ್ಲಿ ನೋಡಿ ಆರಿಸ್ಕೊಂಡು ನಾನು ಒಂದಷ್ಟು ನೆಲ್ಲಿಕಾಯಿನ ನೀಟಾಗಿ ತೊಳೆದು ಒರೆಸಿ ತೊಗೊಂಡಿದ್ದೀನಿ. ಸ್ವಲ್ಪನೂ ತೇವದ ಅಂಶ ಇರಬಾರ್ದು, ಒದ್ದೆ ಅಂಶ ಇರಬಾರ್ದು. ಇಲ್ಲಿ ಒಂದು ಐವತ್ತರಿಂದ ಐವತ್ತೈದು ಆಗಷ್ಟು ನೆಲ್ಲಿಕಾಯಿನ ನಾನು ಇಟ್ಕೊಂಡಿದ್ದೀನಿ. ಇದರ ಮೆಜರ್ಮೆಂಟ್ಗೆ ನಾನು ನಿಮಗೆಲ್ಲನೂ ಹೇಳ್ತಾ ಹೋಗ್ತೀನಿ. ಈಗ ಒಂದು ದೊಡ್ಡ ಚಮಚ ಆಗಷ್ಟು ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಹುರಿದು ಪುಡಿ ಮಾಡ್ಕೋಬೇಕು. ಮತ್ತು ಇದಕ್ಕೆ ಸಾಸಿವೆ ಪುಡಿಯನ್ನು ತೊಗೊಂಡಿದ್ದೀನಿ. ಇದೇನು ಹುರಿಯೋಷ್ಟಿಲ್ಲ, ಸುಮ್ಮನೆ ಹಸಿ ಸಾಸಿವೆನೇ ಪುಡಿ ಮಾಡಿ ತೊಗೋಬೇಕು. ಇದು ಮನೆಯಲ್ಲಿತ್ತು, ನಾನು ಅದನ್ನೇ ಬಳಸ್ತಾ ಇದ್ದೀನಿ. ಇದು ಒಂದು ಎರಡರಿಂದ ಮೂರು ಚಮಚ ಆಗಷ್ಟು ಸಾಸಿವೆ ಪುಡಿಯನ್ನು ತೊಗೋಬೇಕು. ಒಂದು ದೊಡ್ಡ ಚಮಚ ಆಗಷ್ಟು ಮೆಂತ್ಯ ತೊಗೊಂಡ್ರೆ ಎರಡರಿಂದ ಮೂರು ಚಮಚ ಆಗಷ್ಟು ಸಾಸಿವೆ ಪುಡಿ. ಇದು ಐವತ್ತರಿಂದ ಐವತ್ತೈದು ನೆಲ್ಲಿಕಾಯಿಗೆ ಹೇಳ್ತಾ ಇದ್ದೀನಿ ನಾನು. ಮತ್ತು ಖಾರಕ್ಕೆ ಅಚ್ಚ ಖಾರದ ಪುಡಿ, ಮೆಣಸಿನ ಪುಡಿ ಅಂತೀವಲ್ವ, ಅದನ್ನು ತೊಗೋಬೇಕು. ಇದನ್ನು ಅಷ್ಟೇ ಒಂದು ಮೂರರಿಂದ ನಾಲ್ಕು ಚಮಚ ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ಮತ್ತು ಉಪ್ಪು ಸ್ವಲ್ಪ, ಆಮೇಲೆ ಇಂಗು ತೊಗೋಬೇಕು, ಹಾಗೆಯೇ ನಿಂಬೆಹಣ್ಣನ್ನು ಸಹ ತೊಗೋಬೇಕು. ಈಗ ಮೆಂತ್ಯವನ್ನು ಫಸ್ಟು ಹುರ್ಕೊಂಬಿಡೋಣ. ಮೆಂತ್ಯ ಜಾಸ್ತಿ ಹಾಕಬಾರ್ದು, ಕಹಿ ಬಂದುಬಿಡುತ್ತೆ ಉಪ್ಪಿನಕಾಯಿ. ಅದಕ್ಕೋಸ್ಕರ ಸುಮ್ಮನೆ ಪರಿಮಳಕ್ಕಾಗಿ ಒಂದು ದೊಡ್ಡ ಚಮಚ ಆಗಷ್ಟು ನಾನು ಮೆಂತ್ಯ ಕಾಳನ್ನು ಚೆನ್ನಾಗಿ ಕೆಂಪಗೆ ಪರಿಮಳ ಬರೋ ತನಕನೂ ಹುರಿತೀನಿ. ಇದನ್ನು ಹುರಿದ್ಬಿಟ್ಟು ತೆಕ್ಕೊಂಡು ಇದು ತಣ್ಣಗಾದ ಮೇಲೆ ಮಿಕ್ಸಿ ಮಾಡಿಕೊಂಡು ಪುಡಿ ಮಾಡಿ ತೊಗೊಳ್ಳೋಣಂತೆ. ನೋಡಿರಿ, ಈ ರೀತಿ ಕೆಂಪಗೆ ಹುರ್ಕೊಂಡು ಇದನ್ನು ಪೌಡರ್ ಮಾಡ್ಕೊತೀನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕೋಬೇಕು. ಎಣ್ಣೆ ಕಾದ ಮೇಲೆ ಇದಕ್ಕೆ ನೆಲ್ಲಿಕಾಯಿಗಳನ್ನು ಹಾಕಿ ಕರಿಬೇಕು. ಚೆನ್ನಾಗಿ ಮೆತ್ತಗಾಗೋ ತನಕನೂ ನೆಲ್ಲಿಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿರಬೇಕು ಅಂತ. ಹೀಗೆ ಸ್ವಲ್ಪ ಸ್ವಲ್ಪ ನೆಲ್ಲಿಕಾಯಿಗಳನ್ನು ಹಾಕ್ಕೊಂಡು ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಎಣ್ಣೆ ನೀವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹಾಕೋಬೋದು, ಯಾಕಂದರೆ ಕೊನೆಗೆ ಅದೇ ಎಣ್ಣೆಯಲ್ಲಿನೇ ನಾವು ಒಗ್ಗರಣೆಯನ್ನು ಹಾಕೋಣ. ಅಂದರೆ ಇಂಗು ಎಣ್ಣೆ ಕಾಸಿಬಿಟ್ಟು ಉಪ್ಪಿನಕಾಯಿಗೆ ಹಾಕಿ ಕಲಿಸ್ತೀವಲ್ವ, ಆ ಥರ ಮಾಡ್ಕೊಳ್ಳೋದಕ್ಕೆ ಇರುತ್ತೆ, ಏನು ತೊಂದರೆ ಇಲ್ಲ. ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಈ ರೀತಿ ಸ್ವಲ್ಪ ನೆಲ್ಲಿಕಾಯಿ ಮುಳುಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ನೆಲ್ಲಿಕಾಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಉಪ್ಪಿನಕಾಯಿ ತುಂಬ ರುಚಿ ಇರುತ್ತೆ. ಹಾಗೆಯೇ ತುಂಬ ದಿನ ಕೆಡೋದಿಲ್ಲ, ಹಾಗೇ ಇರುತ್ತೆ ನೆಲ್ಲಿಕಾಯಿ ಉಪ್ಪಿನಕಾಯಿ. ತುಂಬ ರುಚಿಯಾಗಿಯೂ ಇರುತ್ತೆ. ಈ ರೀತಿ ಮಾಡ್ಕೊಂಡು ನೋಡಿರಿ, ಸ್ವಲ್ಪ ಮಾಡ್ಕೊಳ್ರಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಇನ್ನೊಂದಷ್ಟು ಉಪ್ಪಿನಕಾಯಿನ ಮಾಡಿ ನೀವು ಸ್ಟೋರ್ ಮಾಡ್ಕೋಬೋದು. ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ, ಆಚೆ ಕಡೆನೂ ಇಟ್ಕೊಂಡು ತಿನ್ಬೋದು, ಹಾಳಾಗೋದಿಲ್ಲ. ನೋಡಿರಿ, ಈ ರೀತಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹೀಗೆ ಕೈ ಆಡಿಸ್ತಾ ಹುರಿತಾ ಇರಬೇಕು. ನಿಮಗಾಗಲೇ ಗೊತ್ತಾಗುತ್ತೆ, ಮೇಲ್ಗಡೆ ಸಿಪ್ಪೆ ಎಲ್ಲ ಮುದುರ್ಕೊಂಡಂಗಾಗುತ್ತೆ. ನಾವೀಗ ಗುಲಾಬ್ ಜಾಮೂನ್ ಫ್ರೈ ಮಾಡಿದ್ರೆ ಹೇಗೆ ಕಲರ್ ಚೇಂಜ್ ಆಗುತ್ತೋ ಆ ಥರ ಕಲರ್ಗೆ ಬರಬೇಕು. ನಿಮಗೆ ಗೊತ್ತಾಗ್ತಾ ಇರ್ಬೋದು, ಈ ಥರ ಬಣ್ಣ ಬರಬೇಕು. ನೋಡಿರಿ, ಆಗಲೇ ಮೇಲಿನ ಸಿಪ್ಪೆ ಎಲ್ಲ ಮುದುರ್ಕೊಂಡಾಗತ್ತೆ, ಚೆನ್ನಾಗಿ ಮೆತ್ತಗಾಗಿರುತ್ತೆ ನೆಲ್ಲಿಕಾಯಿ. ಅಲ್ಲಿ ತನಕನೂ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಾವು ನೆಲ್ಲಿಕಾಯಿಗಳನ್ನು ತೆಕ್ಕೋಬೇಕು. ಕೆಲವೊಬ್ಬರು ಕುಟ್ಬಿಟ್ಟು ಬೀಜ ತೆಗೆದು ಮತ್ತು ಅದನ್ನು ಸಹ ಉಪ್ಪಿನಕಾಯಿ ಹಾಕ್ತಾರೆ. ಕೆಲವೊಬ್ಬರು ಹೆಚ್ಚಿಬಿಟ್ಟು ಹಾಕ್ತಾರೆ, ಕೆಲವೊಬ್ಬರು ಬೇಯಿಸಿ ಹಾಕ್ತಾರೆ. ಅಂದರೆ ಕುಕ್ಕರಲ್ಲಿಟ್ಟು ನೆಲ್ಲಿಕಾಯಿನ ಬೇಯಿಸ್ಬಿಟ್ಟು ಬೀಜ ತೆಗಿತಾರೆ. ಆ ಥರ ಮಾಡಿದ್ರೆ ತುಂಬ ದಿನ ಉಪ್ಪಿನಕಾಯಿ ಇರೋದಿಲ್ಲ, ಒಂಥರ ಬೂಜು ಬಂದುಬಿಡುತ್ತೆ. ನೋಡಿರಿ, ಹೀಗೆಲ್ಲನೂ ನೆಲ್ಲಿಕಾಯಿಗಳನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಇದೇ ಥರನೇ ಮಾಡೋದು. ಇದನ್ನು ನಾನು ಅಮ್ಮನಿಂದ ಕಲ್ತಿರೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಡಿಫ್ರೆಂಟ್ ಆಗಿರುತ್ತೆ. ನೀವು ನೆಲ್ಲಿಕಾಯಿ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಹಾಗಾಗೆ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ನೋಡಿರಿ ಸ್ನೇಹಿತರೆ, ಈ ರೀತಿಯಾಗಿ ಎಲ್ಲ ನೆಲ್ಲಿಕಾಯಿನೂ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದರೆ ಗುಲಾಬ್ ಜಾಮೂನ್ ಏನಪ್ಪ ಅನಿಸ್ಬೇಕು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿರಿ, ಈ ರೀತಿಯಾಗಿ ಎಲ್ಲನೂ ಫ್ರೈ ಮಾಡಿಕೊಂಡು ತೆಕ್ಕೊಳ್ಳೋದು. ಇದು ತಣ್ಣಗಾಗಬೇಕು. ಚೆನ್ನಾಗಿ ತಣ್ಣಗಾದ ಮೇಲೆ ಬೀಜವನ್ನು ತೆಗಿಯೋಣಂತೆ, ತುಂಬ ಸುಲಭವಾಗಿ ತೆಗಿಬೋದು. ಈಗ ನೋಡಿರಿ, ಮಿಕ್ಕಿರೋ ಎಣ್ಣೆಗೆ ಸ್ವಲ್ಪ ಇಂಗು ಹಾಕಿಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ತಣ್ಣಗಾಗಬೇಕು. ಇಂಗು ಎಣ್ಣೆ ಕಾಯಿಸಿ ಉಪ್ಪಿನಕಾಯಿಗೆ ಹಾಕಿದ್ರೆ ತುಂಬ ರುಚಿ ಇರುತ್ತೆ. ಈಗ ನೆಲ್ಲಿಕಾಯಿ ಎಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಒಂದು ಬಟ್ಲಲ್ಲಿ ನಾನು ಈ ನೆಲ್ಲಿಕಾಯಿನ ಈ ರೀತಿಯಾಗಿ ಕೈಯಿಂದ ಹೀಗೆ ಒತ್ತಿಬಿಟ್ರೆ ನೀಟಾಗಿ ನಮಗೆ ಬೀಜ ಬಂದುಬಿಡುತ್ತೆ. ನೋಡಿರಿ, ಎಷ್ಟು ಸುಲಭವಾಗಿ ಆಮೇಲೆ ಕ್ಲೀನಾಗಿ ಬಂದುಬಿಡುತ್ತೆ ಬೀಜ. ನಾವು ಕುಟ್ಕೊಂಡ್ರೆ ಅಷ್ಟು ನೀಟಾಗಿ ನಮಗೆ ಬೀಜ ಬರೋದಿಲ್ಲ. ಬೀಜಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೆಲ್ಲಿಕಾಯಿ ಹಾಗೆ ಉಳ್ಕೊಂಡಿರುತ್ತೆ. ನೋಡಿರಿ ಎಷ್ಟು ನೀಟಾಗಿ ಬರುತ್ತೆ ಅಂತ. ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ನಿಮಗೆ ಹೋಳುಗಳು ಹಾಗೆ ಬಿಚ್ಕೊಂಡ್ಬಿಡುತ್ತೆ. ಬೀಜ ನೀಟಾಗಿ ನಾವು ತೆಕ್ಕೊಂಬಿಡ್ಬೋದು. ಈ ಥರ ಎಲ್ಲ ನೆಲ್ಲಿಕಾಯಿನೂ ಹೀಗೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಎರಡು ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ನಾನು ದೊಡ್ಡ ನಿಂಬೆಹಣ್ಣನ್ನು ಎರಡು ತೊಗೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕದಿತ್ತು ಅಂದರೆ ಒಂದು ಮೂರರಿಂದ ನಾಲ್ಕು ನಿಂಬೆಹಣ್ಣನ್ನು ಹಾಕೋಬೋದು. ನಿಂಬೆಹಣ್ಣು ಹಾಕೋದ್ರಿಂದ ರಸ ಚೆನ್ನಾಗಿ ಬರುತ್ತೆ ನಮಗೆ. ಈಗ ಎರಡು ಚಮಚದಷ್ಟು ಮೆಂತ್ಯ ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಸಣ್ಣ ಚಮಚ ಇದು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಎರಡು ಸಣ್ಣ ಚಮಚದಷ್ಟು ಮೆಂತ್ಯ ಪುಡಿ ಮತ್ತು ಮೂರು ಚಮಚದಷ್ಟು ಸಾಸಿವೆ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಒಂಚೂರು ಮುಂದೆ ಇದ್ದರೂ ತೊಂದರೆ ಇಲ್ಲ, ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ. ಈಗ ಅಚ್ಚ ಖಾರದ ಪುಡಿ ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಮೂರಿಂದ ನಾಲ್ಕು ಚಮಚ ಆಗಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿದ್ದರೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಈಗ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣಂತೆ. ನಿಂಬೆಹಣ್ಣು ಹಿಂಡೋದ್ರಿಂದ ಉಪ್ಪಿನಕಾಯಿ ರಸರಸವಾಗಿ ಇರುತ್ತೆ, ಡ್ರೈ ಆಗಿ ಇರೋದಿಲ್ಲ, ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ ಅಷ್ಟೊಂದು ಹುಳಿ ಇರೋದಿಲ್ಲ, ಸ್ವಲ್ಪ ಒಗ್ರೊಗ್ರು ಇರುತ್ತಲ್ಲ, ಹಾಗಾಗಿ ನಿಂಬೆಹಣ್ಣು ಹಾಕಲೇಬೇಕು, ಮರಿಬೇಡ್ರಿ. ನಿಂಬೆಹಣ್ಣನ್ನು ಚೆನ್ನಾಗಿ ಈ ರೀತಿಯಾಗಿ ಹಿಂಡ್ಕೋಬೇಕು. ಆ ರಸ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ರಸ ಬಿಟ್ಕೊಂಡು ಬರುತ್ತೆ ನಮಗೆ, ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಹೀಗೆ ಎರಡು ನಿಂಬೆಹಣ್ಣನ್ನು ನಾನು ಹಿಂಡ್ಕೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕದಾಗಿತ್ತು ಅಂದರೆ ಮೂರಿಂದ ನಾಲ್ಕು ನಿಂಬೆಹಣ್ಣನ್ನು ಹಿಂಡ್ಕೊಳ್ರಿ, ತೊಂದರೆ ಇಲ್ಲ. ನಾನು ಮನೆಯಲ್ಲಿ ಎರಡೇ ಇತ್ತು ಅಂತ ಎರಡು ಹಾಕಿದ್ದೀನಿ ಅಷ್ಟೇ. ರಸ ಮಾತ್ರ ತುಂಬ ಜಾಸ್ತಿ ಇತ್ತು ನಿಂಬೆಹಣ್ಣಲ್ಲಿ, ಅಷ್ಟು ಚೆನ್ನಾಗಿತ್ತು. ಹೀಗೆ ಎಲ್ಲನೂ ಒಟ್ಟಿಗೆ ಒಂದು ಸಲ ಕಲಿಸ್ಕೊಂಬಿಡೋದು. ನೀಟಾಗಿ ಹೋಳುಗಳಿಗೆ ಉಪ್ಪು, ಖಾರ ಮತ್ತು ಸಾಸಿವೆ ಮೆಂತ್ಯ ಪುಡಿ, ನಿಂಬೆಹಣ್ಣು ಎಲ್ಲನೂ ಹತ್ಕೋಬೇಕು, ಆ ರೀತಿ ಕಲಿಸ್ಕೊಳ್ರಿ. ಈ ರೀತಿ ಚೆನ್ನಾಗಿ ಉಪ್ಪಿನಕಾಯಿನ ಕಲಿಸ್ಕೊಂಡ್ಮೇಲೆ ಇದಕ್ಕೆ ಕಾಯಿಸಿರೋ ಎಣ್ಣೆಯನ್ನು ಹಾಕ್ಕೊಳ್ಳೋದು. ನಾವು ಆವಾಗಲೇ ಬಿಸಿ ಎಣ್ಣೆಗೆ ಹಿಂಗೆ ಹಾಕಿ ಸ್ಟವ್ ಆಫ್ ಮಾಡಿದ್ವಲ್ಲ, ಅದು ಚೆನ್ನಾಗಿ ತಣ್ಣಗಾಗಿರುತ್ತೆ. ಆ ಎಣ್ಣೆಯನ್ನು ಈ ಉಪ್ಪಿನಕಾಯಿಗೆ ಹಾಕಿ ಕಲಿಸ್ಕೊಳ್ಳೋಣಂತೆ. ನೋಡಿರಿ, ಹೀಗೆ ಎಣ್ಣೆ ಚೆನ್ನಾಗಿ ತಣ್ಣಗಾಗಿದೆ. ಇದನ್ನು ಇಂಗಿನ ಸಮೇತ ಹಾಕ್ಕೊತಾ ಇದ್ದೀನಿ. ಇಂಗು ಉಪ್ಪಿನಕಾಯಿಗೆ ಹಾಕೋದ್ರಿಂದ ಘಮ ಚೆನ್ನಾಗಿರುತ್ತೆ, ಉಪ್ಪಿನಕಾಯಿ ತುಂಬ ಟೇಸ್ಟಾಗಿ ಇರುತ್ತೆ. ನೋಡಿರಿ, ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಬಿಡೋದು. ಇದನ್ನು ನೀವು ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಆಚೆ ಕಡೆಯೂ ಒಂದು ಗಾಜಿನ ಬಾಟ್ಲಿಯಲ್ಲಿ ಹಾಕಿ ಇಟ್ಕೊಂಡ್ರೆ ತುಂಬ ದಿನ ಇರುತ್ತೆ. ಮತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂತೀವಿ ಅಂತಂದರೆ ಸುಮಾರು ಒಂದು ವರ್ಷದ ತನಕನೂ ನೀವು ಈ ಉಪ್ಪಿನಕಾಯಿನ ಸ್ಟೋರ್ ಮಾಡ್ಕೋಬೋದು. ನೆಲ್ಲಿಕಾಯಿ ತೊಕ್ಕು ತೋರಿಸಿದ್ದೀನಲ್ಲ, ಈಗ ಉಪ್ಪಿನಕಾಯಿ ಸಹ ತೋರಿಸಿದ್ದೀನಿ. ಇನ್ನೊಂದು ವೆರೈಟಿ ತೋರಿಸ್ತೀನಿ ನಿಮಗೆ, ಅದನ್ನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ನೆಲ್ಲಿಕಾಯಿಂದ ಮಾಡ್ಕೊಳ್ಳೋದು. ನೋಡಿರಿ, ರುಚಿಯಾದಂತಹ ಟೇಸ್ಟಿ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನು ನೀವು ಅವತ್ತೇ ಮಾಡಿದ ದಿವಸನೇ ಹಾಕ್ಕೊಂಡು ತಿನ್ಬೋದು, ಏನೂ ತೊಂದರೆ ಇಲ್ಲ. ಒಂದು ದಿನ ಎರಡು ದಿನ ಇಟ್ಕೊಂಡು ತಿಂದರೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ವಿಡಿಯೋ ಹೇಗನ್ನಿಸ್ತು ಸ್ನೇಹಿತರೆ ತಿಳಿಸೋದು ಮರಿಬೇಡ್ರಿ. ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.